Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚಲ್ಲಿ ನಡೆದಿರುವಂತಹ ಹಿಸ್ಟ್ರಿ ಎಕ್ಸಾಮ್ ಏನಿದೆ, ಇಂಗ್ಲೀಷ್ ಮೀಡಿಯಮ್ಗೆ ಸಂಬಂಧಪಟ್ಟಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ವಶನ್ ಪೇಪರ್ಗೆ ವಿತ್ ಆನ್ಸರ್ಸ್ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಕೊಟ್ಟಿರುವಂತಹ ಆನ್ಸರ್ಸು ಗೌರ್ಮೆಂಟ್ ಕೀ ಆನ್ಸರ್ಸ್ ಆಗಿರುತ್ತೆ. ಸೊ ನಿಮ್ಮ ವ್ಯಾಲ್ಯೂಯೇಷನಲ್ಲಿ ಯಾವ ಆನ್ಸರ್ನ ಕನ್ಸಿಡರ್ ಮಾಡಿ ನಿಮಗೆ ಮಾರ್ಕ್ಸನ್ನು ಕೊಡಲಾಗಿತ್ತೋ ಆ ಒಂದು ಆನ್ಸರ್ಸ್ನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ಈ ವಿಡಿಯೋನ ಅಪ್ಲೋಡ್ ಮಾಡಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರ್ಯಾರು ಎಕ್ಸಾಮ್ ಒನ್ನಲ್ಲಿ ಫೇಲ್ ಆಗಿರ್ತೀರಿ, ಸೊ ಅವ್ರು ಎಕ್ಸಾಮ್ ಟು ಅಟೆಂಡ್ ಮಾಡ್ತಾ ಇರ್ತೀರಿ. ಅಫ್ಕೋರ್ಸ್ ನಿಮ್ಮ ಬ್ಲೂ ಪ್ರಿಂಟ್ ಪ್ರಕಾರ ಬರದೇ ಇರುವಂತಹ ಒಂದು ಸಬ್ಜೆಕ್ಟ್ ಅಂತ ಹೇಳಿದರೆ ಅದು ಹಿಸ್ಟ್ರಿ ಆಗಿತ್ತು. ಹಿಸ್ಟ್ರಿ ಎಕ್ಸಾಮ್ ನಿಮಗೆ ಕಷ್ಟನೇ ಆಗಿತ್ತು. ಹಾಗಾಗಿ ಸೆಕೆಂಡ್ ಟೈಮ್ ಅಟೆಂಡ್ ಮಾಡ್ತಾ ಇರುವಂಥ ಮಕ್ಕಳಿಗೆ ಈ ಈ ಒಂದು ಎಕ್ಸಾಮಲ್ಲಿ ಏನು ನಡೆದಿತ್ತು ಎಕ್ಸಾಮ್ ಒನ್ನಲ್ಲಿ, ಆ ಕ್ವಶನ್ಸು ಕೂಡ ಇಂಪಾರ್ಟೆಂಟೇ ಆಗಿರೋದ್ರಿಂದ ಸೊ ಹೆಲ್ಪ್ಫುಲ್ ಆಗಿರಬಹುದು ಅನ್ನೋ ಕಾರಣಕ್ಕೆ ಗೌರ್ಮೆಂಟ್ ಕೀ ಆನ್ಸರ್ಸ್ ಏನೇನಿದೆ, ಯಾವ ರೀತಿಯಾಗಿ ಆನ್ಸರ್ಸ್ನ ವ್ಯಾಲ್ಯೂಯೇಟರು ಎಕ್ಸ್ಪೆಕ್ಟ್ ಮಾಡ್ತಾರೆ, ನೀವು ಯಾವ ರೀತಿಯಾಗಿ ಆನ್ಸರ್ಸ್ನ ಬರೀಬೇಕು ಅನ್ನೋದಕ್ಕೆ ಒಂದು ಐಡಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಕಂಪ್ಲೀಟಾಗಿ ಕ್ವಶನ್ ಪೇಪರಲ್ಲಿ ಎಷ್ಟು ಕ್ವಶನ್ಸ್ ಇದೆಯೋ ಅಷ್ಟು ಕ್ವಶನ್ಸಿಗೂ ಆನ್ಸರ್ಸು ಇದರಲ್ಲಿ ಇದೆ. ಸೊ ಕರೆಕ್ಟಾಗಿ ಇಷ್ಟು ಕ್ವಶನ್ಸನ್ನು ನೀವು ಕಲ್ತ್ಕೊಳ್ಳಿ. ಇದ್ರ ಜೊತೆಗೆ ನೀವು ಬ್ಲೂ ಪ್ರಿಂಟ್ ಪ್ರಕಾರ ಓದ್ಕೊಂಡು ಹೋಗೋದನ್ನು ಮರಿಬೇಡಿ. ಕರೆಕ್ಟಾಗಿ ಓದ್ಕೊಂಡು ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ನ ಅಟೆಂಡ್ ಮಾಡಿ.